ನಮಸ್ಕಾರ ಸ್ನೇಹಿತರೆ, ಕೈ ಹಿಡಿಯಲಿಲ್ಲ ಬಾಲಿವುಡ್, ಬಿಕಿನಿ ಮಾರಾಟ ಆರಂಭಿಸಿದ ವಿಶ್ವ ಸುಂದರಿ ಮಾನುಷಿ ಚಿಲ್ಲರ್. ಹರಿಯಾಣದ ಮಾನುಷಿ ಚಿಲ್ಲರ್ ಎರಡ್ ಸಾವಿರದ ಹದಿನೇಳು ವಿಶ್ವ ಸುಂದರಿ ಸ್ಪರ್ಧೆ ಗೆದ್ದು ಬೀಗಿದ್ದರು. ವಿಶ್ವ ಸುಂದರಿ ಮಾನುಷಿ ಚಿಲ್ಲರ್ ಅಕ್ಷಯ್ ಕುಮಾರ್ ಜೊತೆ ನಟಿಸುವ ಮೂಲಕ ಬಾಲಿವುಡ್ ಪ್ರವೇಶ ಮಾಡಿದ್ದರು. ಬಾಲಿವುಡ್ನಲ್ಲಿ ದೊಡ್ಡ ಯಶಸ್ಸು ಗಳಿಸಲು ಸಾಧ್ಯವಾಗದ ಕಾರಣ ಇದೀಗ ಮಾನುಷಿ ಉದ್ಯಮವೊಂದಕ್ಕೆ ಕೈ ಹಾಕಿದ್ದಾರೆ. ಮಾನುಷಿ ಚಿಲ್ಲರ್ ಇದೀಗ ಬಿಕಿನಿ ಮಾರಾಟ ಆರಂಭ ಮಾಡಿದ್ದಾರೆ. ದ್ವೀಪ್ ಹೆಸರಿನ ಬ್ರ್ಯಾಂಡ್ ಸ್ಥಾಪಿಸಿದ್ದಾರೆ ಮಾನುಷಿ. ದ್ವೀಪ್ ಲೈಫ್ ಹೆಸರಿನಲ್ಲಿ ವಿವಿಧ ಬಗೆಯ ಬಿಕಿನಿ, ಸ್ವಿಮ್ ವೇರ್ಗಳ ಮಾರಾಟವನ್ನ ಮಾನುಷಿ ಮಾಡ್ತಿದ್ದಾರೆ. ಮಾನುಷಿಯ ದ್ವೀಪ್ ಬ್ರ್ಯಾಂಡ್ನಲ್ಲಿ ಎರಡು ಸಾವಿರದಿಂದ ಆರಂಭಿಸಿ ಇಪ್ಪತ್ತು ಸಾವಿರ ಬೆಲೆಯ ವಿವಿಧ ಬಗೆಯ ಬಿಕಿನಿ ಮಾರಾಟಕ್ಕಿದೆ. ತೆಳ್ಳಗಿರುವವರಿಗೆ, ದಪ್ಪ ಇರುವವರಿಗೆ, ಬೇರೆ ಬೇರೆ ಬಣ್ಣದ ಯುವತಿಯರಿಗೆ ಎಲ್ಲರಿಗೂ ಒಪ್ಪುವ ಬಿಕಿನಿಗಳು ಮಾನುಷಿ ತಯಾರಿಸಿ ಮಾರುತ್ತಾರೆ. ಮರುಬಳಕೆಯ ಪಾಲಿಸ್ಟರ್ ಮತ್ತು ಸಾವಯವ ಹತ್ತಿಯಂತಹ ಪರಿಸರ ಸ್ನೇಹಿ ವಸ್ತುಗಳ ಬಳಸಿ ಈ ಬಿಕಿನಿಗಳ ತಯಾರಿಸಲಾಗುತ್ತದೆಯಂತೆ. ಸ್ನೇಹಿತರೆ, ಈ ಒಂದು ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.